ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರ ಅನ್ಕೊಂಡಿರಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಜಲ್ದಿನ ಈಗ ಜಳಕಾದ ಮಾಡೋ ರೆಡಿ ಆಗಿದ್ದೀರಿ. ಯಾಕಪ್ಪ ಅಂತಂದ್ರ ಇದು ಇವತ್ತು ಲಾಗ್ನ್ಯಾಗ ಏನೈತಿ ನೋಡೋಣ್ರಿ.
ಯಾಕಂದ್ರೆ ಇವತ್ತ ನಾವ ಫಂಕ್ಷನ್ ಐತ್ರಿ ಸಾಂಗ್, ಅಲ್ಲಿ ಹೊಂಟಿವ್ರಿ.
ಸಾಂಗ್ಲಿಗೆ ಹೊಂಟೀವ್ರಿ.
ಅದ್ ಏನೈತಿ ವಿಶೇಷ ನೀವು ನೋಡಿ.
ನೋಡ್ರಿ ಎಷ್ಟು ಮಸ್ತ್ ಅಲಂಕಾರ ಮಾಡ್ಯಾರ ನೋಡ್ರಿ, ಎಷ್ಟು ಭಾರಿ ಕಾಣ್ಲಾತತಿ. ನಮ್ಮ ಕಡೆ ಏನು ಈ ಕಡೆ ಮಾಡಂಗಿಲ್ಲ, ಮಹಾರಾಷ್ಟ್ರ ಕಡೆ ಜಾಸ್ತಿ ಭಾಳ ಮಾಡ್ತಾರೆ ಹಿಂಗೆ. ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಲ್ಲೇ, ನಾಮಕರಣ ಮಾಡ್ಲಾಕ ಎಷ್ಟು ಮಸ್ತ್ ಮಾಡ್ಯಾರು. ಇವಾಗ ನೋಡ್ರಿ ನಾವು ನೋಡ್ರಿ ಸಾಂಗ್ಲಿಗೆ ಹೋಗಿದ್ದೀವಿ. ಸಾಂಗ್ಲಿಗೆ ಯಾಕಪ್ಪ ಅಂದ್ರೆ ನಮ್ಮ ಮೊಮ್ಮಗನ ನಾಮಕರಣ ಐತಿ, ಅದಕ್ಕೆ ಹೋಗಿದ್ದೀವಿ ರೀ. ನೋಡ್ರಿ ಎಷ್ಟು ಮಸ್ತ್ ಗ್ರ್ಯಾಂಡ್ ಮಾಡ್ಯಾರ, ಎಷ್ಟು ಬೆಸ್ಟ್ ನೋಡ್ರಿ. ಮಹಾರಾಷ್ಟ್ರ ಕಡೆ ಅಂತೂ ಎಷ್ಟು ಮಸ್ತ್ ಗ್ರ್ಯಾಂಡ್ ಮಾಡ್ತಾರೆ ನೋಡ್ರಿ. ನಮ್ಮ ಕಡೆ ಅಂತೂ ಈ ಥರ ಮಾಡಿದ್ದು ನಾವು ನೋಡೂ ಇಲ್ಲ, ಇದು ಫಸ್ಟ್ ನಾನು ನೋಡಿದ್ದು. ಇದು ನಮ್ಮ ಅಕ್ಕನ ಮನೆ ರೀ. ಇವಾಗ ನೋಡ್ರಿ ಇನ್ನೂ ಯಾರು ಗೆಸ್ಟ್ ಬಂದಿಲ್ಲ, ಇವಾಗ ಬರ್ಲಾಕತ್ತಾರ್ರಿ ನೋಡ್ರಿ. ಇವಾಗ ನೋಡ್ರಿ ಇದು ನಮ್ಮ ಸುರ್ತಿ ರೀ, ಅಂದ್ರೆ ಆಕಿ ಮಗಂದ ನಾಮಕರಣ ರೀ, ನಮ್ಮ ಅಮ್ಮಗಂದ, ಆಕಿ ನಮ್ಮ ಮಗಳ. ಆಮೇಲೆ ನೋಡ್ರಿ ಇಲ್ಲಿ ತೊಟ್ಲ ನೋಡ್ರಿ ಎಷ್ಟು ಬೆಸ್ಟ್ ಕಾಣ್ಲಾತೈತಿ. ಆಮೇಲೆ ಮ್ಯಾಲ ನೋಡ್ರಿ ಹೂವಿನ ಅಲಂಕಾರದ ಎಷ್ಟು ಭಾರಿ ಮಾಡ್ಯಾರು. ಮತ್ತು ಸೈಡ್ ಏನೈತ್ರಲ್ಲ ಅಲ್ಲಿ ಹೂವಿನ ಬುಟ್ಟಿ ಇಟ್ಟಾರ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲಾತೈತಿ. ಇವಾಗ ನೋಡ್ರಿ ಅಂದ್ರೆ ಸ್ವಲ್ಪ ಅಲ್ಲಿ ಕುಂಡ್ರಲಾಕದು ಐತ್ರಲ್ಲ, ಅಲಂಕರಿಸ್ಲಾಕತ್ತಾರ್ರಿ ತಳಗಡೆ ಸ್ವಲ್ಪ ಎಲ್ಲರೂ. ನಾವು ನಾನು ಕೂಡ ಅಲ್ಲೇ ಅದನ್ರಿ. ಇವಾಗ ನೋಡ್ರಿ ಇಲ್ಲಿ ಒಳಗಡೆ ಬಂದೀವ್ರಿ. ಅಂದ್ರೆ ಎಲ್ಲ ಚೈನ್ ಅದು ಏನೇನು ಓದಿದ್ರು ಎಲ್ಲಾನು ಮಗುವಿಗೆ ಹಾಕ್ಲಾಕತ್ತಿದ್ದು ರೀ. ಇವರು ನಮ್ಮ ಸಣ್ಣ ಮೌಶಿ ರೀ. ಅಲ್ಲಿ ನಿತ್ಯಕಿ ಅವ್ರು ಅದಾರ್ಲೆ ನಮ್ಮ ಮಮ್ಮಿ ಅಂದ್ರೆ ಇಲ್ಲಿ ನೋಡ್ರಿ ನಮ್ಮ ಮಾಮನ ಹೆಂಡತಿ. ಆಮೇಲೆ ಅಲ್ಲಿ ನಮ್ಮ ಸುತ್ತಿನ ಕೂತಾಳ್ರಿ ಈಕಿ ನಮ್ಮ ಸಣ್ಣ ಅಕ್ಕ ರೀ, ನಮ್ಮ ಮೌಶಿ ಮಗಳ. ಅದ್ರ ಬಾಜು ಏನೈತ್ರಲ್ಲ ನಾನು ನಿಂತೀನಿ ನೋಡ್ರಿ. ತೊಟ್ಲ ನೋಡ್ರಿ ಎಷ್ಟು ಭಾರಿ ಮಾಡ್ಯಾರ, ಎಷ್ಟು ಮಸ್ತ್ ಅಲಂಕರ್ಸ್ಯಾರು. ನಾವಕ್ಕೆ ಈಕಿ ನೋಡ್ರಿ ನಮ್ಮ ಮಗಳ ಸುರ್ತಿ, ಅಂದ್ರೆ ಅವ್ರ ಆಕಿ ಪಾಪುರಿ ಅದ. ಅಂದ್ರೆ ಈಗ ನೋಡ್ರಿ ಎಷ್ಟು ಮಸ್ತ್ ಆಕಿನೂ ಜಲ್ದಿ ತಗೋಬೇಕು ಕೋಡ್ ಅನ್ನಕತ್ತಾಳ್ರಿ ಆಕಿನೂ. ಇವಾಗ ನೋಡ್ರಿ ಪಾಪುನು ತೊಗೊಂಡಾಳು. ಇವಾಗ ಏನಂತಾರಲ್ಲ ಅಂತ್ರ ಈಗ ಆರತಿ ಮಾಡೋ ಅಂದ್ರೆ ಈಗ ಪಾಪುನ ತೊಗೊಂಡ್ಮೇಲೆ ನಮ್ಮ ಕಡೆ ಅಂತಾರಲ್ಲ ಆರತಿ ಅದು ಎಲ್ಲ ಮಾಡ್ತಾರು. ಇವಾಗ ಉಡಿ ತುಂಬೋ ಕಾರ್ಯಕ್ರಮ ಆಗಲಿ ಆರತಿ ನೋಡ್ರಿ, ಆರತಿನೂ ಮಾಡೈತಿ. ಇವಾಗ ಆರತಿ ಕೂಡ ತಳಗಡೆ ಇಡ್ತೀನಿ ನೋಡ್ರಿ. ಈಗ ಇವಾಗ ಏನಂತಾರಲ್ಲ ಉಡಿ ತುಂಬೋ ಕಾರ್ಯಕ್ರಮ ರೀ. ಈಗ ಅಂದ್ರೆ ಉಡಿ ನಾನು ಸಂಪ್ರದಾಯ ಐತ್ರಿ ಅದು ಉಡಿ ತುಂಬೋ ಕಾರ್ಯಕ್ರಮ ಅಂದ್ರೆ. ಇವಾಗ ನೋಡ್ರಿ ನಾನು ನಮ್ಮ ಸುರ್ತೈತಿ ಉಡಿ ತುಂಬಲಾಕತ್ತನು. ಉಡಿ ತುಂಬೋದು ಆಯ್ತು ನೋಡ್ರಿ. ಇವಾಗ ಏನಂತಾರಲ್ಲ ಮತ್ತು ಸ್ವಲ್ಪ ಆರತಿ ಮಾಡ್ಬೇಕ್ರಿ. ಉಡಿ ತುಂಬಿದ ಮೇಲೂ ಆರತಿ ಮಾಡ್ತಾರೆ ಅವ್ರ ಕಡೆ. ಪಾಪು ಅಂತೂ ಭಾಳ ಸೈಲೆಂಟ್ ಅದಾನ್ರಿ, ಅಳುವುದಿಲ್ಲ ಏನಿಲ್ಲ. ಇವಾಗ ನೋಡ್ರಿ ಸ್ವಲ್ಪ ಈಗ ಗೆಸ್ಟ್ ಎಲ್ಲ ಬರ್ಲಾಕತ್ತಾರ. ಈಗ ಸ್ವಲ್ಪ ನೋಡ್ರಿ ಎಲ್ಲಾರು ಕುಂತಾರು, ಏನ ಬರ್ಲಾಕತ್ತಾರ. ಈಗ ಸ್ವಲ್ಪ ಸ್ವಲ್ಪ ಬಂದಾರು. ಇವಾಗ ನೋಡ್ರಿ ನಮ್ಮ ಅಕ್ಕನ ಮಗ ಈಗ ನೋಡ್ರಿ ಪಾಪನ್ ತೊಗೊಂಡ್ ನಿಂತನು. ಪಾಪು ಅಂತರು ನಿಂದ್ರವಾಲಿಗ್ಯಾನು.
ಇವಾಗ ನೋಡ್ರಿ ಹಾಡೋದು ಹಾಡ್ಲಾಕತ್ತಾರೆ. ಹಾಡಿಂದ ಕಾರ್ಯಕ್ರಮ ಜೋರೈತ್ರಿ ಈಗ. ಹೆಸರು ಇಡೋದದು ರೀ. ಈಕಿ ನೋಡಿ ನನ್ನ ಫ್ರೆಂಡ್ ರೀ ಈಕಿ. ಅಲ್ಲಿ ಇದ್ರಿಗೆ ನಿಂತಾಕಿ ನಮ್ಮ ಅತ್ತಿ ರೀ.
ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ ಹಾಕಲಿ, ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ ತೊಡಸರೆ ಜೋ ಜೋ, ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ ತೊಡಸರೆ ಜೋ ಜೋ,
ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ ತೊಡಸರೆ
ನೋಡ್ರಿ ಎಲ್ಲರೂ ಹಾಡು ಹಾಡಕತ್ತಾರೆ. ಅವನಿಗಂತೂ ಫುಲ್ ನಿದ್ದೆ ಐತ್ರಿ ಈಗ. ಕಣ್ಣು ಮುಚ್ಚುದು ಯಾಕೆ ಒಂದು ಸ್ವಲ್ಪ ತೂಗ್ಯಾಡ್ದಂಗೆ ಆಗ್ಲಕತ್ತೈತ್ರಿ ಅವನಿಗೆ. ತೂಗ್ಯಾಡ್ ರಾಟಿ ಭಾಳ ಐತ್ರಿ ಅವಂಗ. ಆ ಥರ ನೋಡ್ರಿ, ಆ ಥರ ಮಾಡತ್ತಂಟ್ಲೆ ಅವ್ನು ಮನ್ಕೊಂಡ್ ಬಿಟ್ಟಾನು ನೋಡ್ರಿ. ನಮ್ಮ ಕಡೆ ಅಂತೂ ಹಾಡ ಅಂತೂ ಈ ಥರ ಹಿಂಗೆ ಹೆಸರದು ಇಡಾಗಲಿ, ಕೂಸುದ ಕಾರ್ಯಕ್ರಮಕ್ಕಾಗಲಿ ಹಾಡ ಅಂತೂ ಈ ಥರ ಬಾಯಲ್ಲಿನ ಹಾಡ್ತಾರೆ ರೀ.
ಮಾಡಿ ಉಣಸಿದರ ಹಠ ಮಾಡಿ ಅಳತಾನ ಜೋ.
ಹಲವತಿ ಬಾಳಾಚಿ ಬಂದು ಜುಬಾಳ ಜೋ ಜೋ ರೇ ಜೋ, ಬಾಳ ಹಲವತಿ ಬಾಳಾಚಿ ಬಂದು ಜುಬಾಳ ಜೋ ಜೋ ರೇ ಜೋ.
ನಾವಂತೂ ಏನೈತ್ರಲ್ಲ ಫಂಕ್ಷನ ಸ ಅವ್ರ ಕಡೆ ನಮ್ಗತ್ಲೆ ಇರ್ಬೇಕಂತೇಳಿ ನಾವು ತಿಳ್ಕೊಂಡಿದ್ರು. ಅಲ್ಲಿ ಹೋಗತ್ತಂಟ್ಲೇ ರೀ ನಾವು ಬೇರೆ ಕಡೆ ಬಂದೀವಿ ಅನ್ನೋ ರೂಟ ತಪ್ಪೈತೇನೋ ಅಂತೇಳಿ ತಿಳ್ಕೊಂಡಿದ್ದೀವಿ ರೀ. ಅಷ್ಟು ಗ್ರ್ಯಾಂಡ್ ಮಾಡಿದ್ರು ಅವರು, ಮಸ್ತ್ ಮಾಡ್ಯಾರ ರೀ. ಮತ್ತು
ಬಾಳ ಹಲವತಿ ಬಾಳಾಚಿ ಅಜ್ಜಿ ಜುಬಾಳ ಜೋ ಜೋ,
ಜೋಬಾಳ ಜೋ ಜೋ ರೇ ಜೋ.
ಪಾಳನ ಖಾಲಿ ಒಗವೀತಿ ಮೋತಿ, ಪಾಳನ ಖಾಲಿ ಉಗವೀತಿ ಮೋತಿ, ಪಾಳ ಹಲವತಿ
सुदर्शनला सांग जेवायला घेऊन सांग जा. सुदर्शनला जेवण घेऊन या जावं म्हणून सांग, झालं असलं तर.
ಪಾಳ ಹಲವತಿ ಬಾಳಾಚಿ ಕಾಕಾ ಜುಬಾಳ ಜೋ ಜೋ
ಪಾಳನ ಹಲುತಿ ಬಾಳಾಚಿ ಕಾಕಾ ಜೋ ಬಾಳ ಜೋ ಜೋ ರೇ ಜೋ.
ಪಾಳನ ಖಾಲಿ ಒಗವೀತಿ ಮೋತಿ, ಪಾಳನ ಖಾಲಿ ಉಗವೀತಿ ಮೋತಿ, ಪಾಳ ಹಲವತಿ ಬಾಳಾಚಿ ತುಳತಿ ಜುಬಾಳವತಿ ಬಾಳಾಚಿ ಬಾಪಾ ಜುಬಾಳ ಜೋ ಜೋ ಜೋ.
ಪಾಳನ ಹಲುತಿ ಬಾಳಾಚಿ ಪಪ್ಪ ಜೋ ಬಾಳ ಜೋ ಜೋ ರೇ ಜೋ.
ಹಸರಂಗಿ ಹಲಗಡಗ ಕುಸಲಾದ ನಗ ಮುರುಗಿ, ಹಸರಂಗಿ ಹಲಗಡಗ ಕುಸಲಾದ ನಗ ಮುರುಗಿ, ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ ತೊಡಸರೆ ಜೋ ಜೋ, ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ ತೊಡಸರೆ ಜೋ ಜೋ.
ಸಿಂಗಾರ ಶ್ರೀ ಕೃಷ್ಣನ ಚಂದಂಗಿ
ಮರಾಠಿ ಹಾಡ ಒಂದು ಎರಡು ಹಾಡಿದ್ರಿ. ಅಂದ್ರೆ ಮ ನಾವು ಕನ್ನಡ ಹಾಡು ಜಾಸ್ತಿ ಬರ್ತಾವೆ, ಮರಾಠಿ ಅಂತೂ ನಮ್ಗೆ ಬರೋದಿಲ್ಲ. ನಮ್ಮ ಔಷಧ ಹಾಡಿದ್ರಿ ಮರಾ ಕನ್ನಡ ಹಾಡ. ಕನ್ನಡ ಹಾಡು ಅವ್ರಿಗೆ ಅಂದ್ರೆ ಮಹಾರಾಷ್ಟ್ರ ಮಂದಿಗೆ ಕನ್ನಡ ತಿಳಿಯಂಗಿಲ್ಲ ಜಾಸ್ತಿ ರೀ. ಕೆಲವೊಂದು ಮಂದಿಗೆ ತಿಳಿತಿದ್ರು, ಕೆಲವೊಂದು ಮಂದಿಗೆ ತಿಳಿತಿದ್ದಿಲ್ಲ ನೋಡ್ರಿ. ಅವರು ಕೂಡ ಮರಾಠಿ ಎರಡು ಹಾಡು ಹಾಡಿದ್ರಿ. ನಮ್ಮ ಔಷಧ ಐತ್ರಲ್ಲ, ಅವರು ಕೂಡ ಹಾಡಿದ್ರು. ಹಾಡ ಅಂತೂ ಮಸ್ತ್ ಹಾಡ್ರಿ ಬಿಡ್ರಿ. ಇವಾಗ ನೋಡ್ರಿ, ಅವನು ಕೂಡ ಮನ್ಕೊಂಡಾನು.
ಶಿವಲೆ, ಜರ ಆವಾಜ್ येऊ दे सगळ्यांना.
जोरानं आवाज कर जरा, सगळ्यांना कळायला पाहिजे.
लग्नात कसं डान्स केलं बघ.
बघ, बाळ म्हणायला लागल्या.
दिवशी राजा दरबारी आला वंशाला बाळ शिवाजी, आनंद झाला राजे शहाजी, जो बाळा जो जो रे जो जो. आनंद झाला राजे शहाजी, जो बाळा जो जो रे जो. दुसऱ्या दिवशी चला मंदिरी, केली या रासई नाना परी, नाऊ घालती दासी सुंदरी, जो बाळा जो जो रे जो.
ತಮ್ಮ ಬಿಡಲ್ಲ.
नाऊ घालती दासी
ಮ್ಯಾಗ ನಾಲ್ಕು ಮಂದಿ ಒಬ್ರ ಯಾರ ಕೇಳಿದ್ರ.
वाजली घंटा, साऱ्या नानी कुंडल मोत्याच्या माळा.
ಅವ ದೇವ್ರ ಹೆಸರು ಇಡ್ರಿ ಅಲ್ಲಿ.
ಜನ್ಮ ಹೆಸರು ಏನೈತ ಅವಂದ? ಓದಿದೇನಿಲ್ಲ?
ಕುಬೇರ ಕುಬೇರ
ಕುಬೇರ ಕುರ್ರನೆ.
ಗಣಪತಿ ಫಸ್ಟ್ ಅದ್ನ ಅಲ್ಲೇನ?
पहिला देवाचं म्हणाले.
पाच घ्या की
ಸೋನಾರ್ ಸಿದ್ದು ಬಾ, ಸೋನಾರ್ ಸಿದ್ದು ಬಾ.
बारीक आहे ते.
हे बघा, शिरा बाद झाले.
माहित नाही.
नादन गप नाही बडी कुठे गेला?
अजून एकदा, अजून पाच वेळा असते.
कुबेरा कुबेरा कुर्र, कुबेरा कुबेरा कुर्र. हे बघा, इथं खाली पडेल.
आणि आणि कुठलं?
तुम्ही दोन ठेवा की आता नाव.
तू ठेव.
तुम्ही म्हणा की तुम्ही.
ನಾ ಮೂರಲ್ಲಿ ಎರಡು
पडचिले पिले.
गणपती गणपती कुर्र, गणपती गणपती कुर्र. ಕರಿ ಸರ್, ಯಾ ಏನ್?
ರಾಜೀವ್.
ರಾಜವೀರ್.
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 ರಾಜವೀರ್ ರಾಜವೀರ್.
ರಾಜೀವ್ ರಾಜೀವ್ ಕುರ್ರ. ರಾಜೀವ್ ರಾಜೀರ.
आणि कुठलं का? आदेश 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 कुरण.
ಆದೇಶ ಆದೇಶ.
ಎಲ್ಲ ಕಾರ್ಯಕ್ರಮ ಮಸ್ತ್ ಆಯ್ತು ನೋಡ್ರಿ. ಹೆಸರು ಇಡೋದು ಆಯಿತು. ಈ ಊಟ ಅದು ಮಾಡ್ಕೊಂಡು ಈ ಕಡೆ ನಮಗೂ ಮನೆಗೆ ಬರಾಕ ಭಾಳ ಲೇಟ್ ಆಯ್ತು ರೀ. ಬರ್ಲಾಕ ಟೈಮ್ನು ಭಾಳ ಆಗಿತ್ತು.
ಅವ್ನು ನೋಡ್ರಿ ಎಷ್ಟು ಚಂದ ಆಟ ಆಡಕತ್ತಾನ. ಅವನಿಗೆ ಸ್ಕೂಟಿ ಬೇಕಾಗಿತ್ತು ಈಗ ಆಡ್ಲಕ್ಕ. ಗಾಡಿ ಹೊಡಿತಾನತ್ತನ್ರಿ ಅವ. ಎಷ್ಟು ಭಾರಿ ಆಡತ್ತಾನ ನೋಡ್ರಿ. ಅವಂಗೂ ಮಜಾ ಅನಿಸ್ಲಾಕತ್ತೈತ್ರಿ ಅವನಿಗೆ.
परती लष्कर फौज जो बाळा जो जो रे जो.